ಯಾವತ್ತೂ ಅಷ್ಟೇ, ಜಗತ್ತಲ್ಲಿ ಒಂದೊಂದು ಸಮಯದಲ್ಲಿ ಒಂದೊಂದರ ಬೆಲೆ ತುಂಬ ಜಾಸ್ತಿ ಇತ್ತು. ಕೆಲವು ಸರಿ ಬಹಳ ಕಷ್ಟಪಟ್ಟು ಕೆಲಸ ಮಾಡೋದು ಜಾಸ್ತಿ ಇದ್ದರೆ, ಕೆಲವು ಸರಿ ಇನ್ನೇನೋ ಜಾಸ್ತಿ ಇತ್ತು. ಈಗ ಏನು ಜಾಸ್ತಿ ಇದೆ ಅಂತ ನಿಮ್ಗೆ ಅನ್ಸುತ್ತೆ? ಗಮನ ಹಾಗೂ ಏಕಾಗ್ರತೆ, ಕಾನ್ಸಂಟ್ರೇಷನ್ ಆ್ಯಂಡ್ ಫೋಕಸ್. ಅನ್ಕೊಳ್ಳೋಣ, 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ತಗೊಳ್ತಾ ಇರೋ ಫೋನ್ ತಗೊಳ್ತಾ ಇದ್ದೀರಾ ಅಂತ, 2000 3000 ಇರುತ್ತೆ. 20 ಮೆಗಾ ಪಿಕ್ಸೆಲ್ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ, 20,000 30,000 ಇರುತ್ತೆ. ಅದೇ ಈ 200 ಮೆಗಾ ಪಿಕ್ಸೆಲ್ ಇರುವಂಥದ್ದು ಸ್ಯಾಮ್ಸಂಗ್ S23 ultra ಎಲ್ಲ ಇದೆಯಲ್ಲ, ಅದನ್ನು ತೊಗೋಬೇಕು ಅಂತಂದರೆ 1.5 ಲಕ್ಷ ಕೊಡಬೇಕು. ಅದೆಲ್ಲ ಬಿಟ್ಟು ನಾನು ಪ್ರಾಣಿಗಳದ್ದು, ಪಕ್ಷಿಗಳದ್ದು ಒಳ್ಳೊಳ್ಳೆ ಫೋಟೋ ತೆಗಿಬೇಕು, ಪ್ರೊಫೆಷ್ನಲ್ ಫೋಟೋಗ್ರಫಿಗೆ ಕ್ಯಾಮ್ರಾ ತೊಗೋಬೇಕು ಅಂತಂದರೆ 2.5 ಲಕ್ಷ, 3 ಲಕ್ಷ, 5 ಲಕ್ಷ ಆಗ್ತಾ ಹೋಗುತ್ತೆ. ಫೋಕಸ್ ಜಾಸ್ತಿ ಆದಷ್ಟು ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಕ್ಯಾಮ್ರಾದಾದರೂ ಆಗಲಿ, ಮನುಷ್ಯರದಾದರೂ ಆಗಲಿ. ಇಡೀ ಜಗತ್ತು ಮೊಬೈಲ್ ಇಟ್ಕೊಂಡು ಸ್ಕ್ರಾಲ್ ಮಾಡಿಕೊಂಡು ಅದರಲ್ಲೇ ಮುಳುಗೋಗಿರ್ಬೇಕಾದ್ರೆ, ಅದಕ್ಕೆ ತಮ್ಮ ಸಮಯನ ಕೊಡ್ತಾ ಇರಬೇಕಾದ್ರೆ, ಯಾರು ಅದನ್ನು ಮಾಡಲ್ವೋ ಅವ್ರ ಬೆಲೆ ಜಾಸ್ತಿ ಆಗೇ ಆಗುತ್ತೆ. ಈ ಪ್ರೊಫೆಷನಲ್ ಫೋಟೋಗ್ರಾಫರ್ ತಗೊಂಡ್ರು ಆ ಕಡೆ ಏನೋ ಕಾಣಿಸ್ತು ಅಂತ ಅದನ್ನು ಹಿಡಿದು, ಈ ಕಡೆ ಏನೋ ಕಾಣಿಸ್ತು ಅಂತ ಅದನ್ನು ಹಿಡಿದ್ರೆ ಅದರಿಂದ ಬೆಲೆ ಜಾಸ್ತಿ ಆಗೋದಿಲ್ಲ. ಫೋಕಸ್ ಆಗಿ ತಾಳ್ಮೆಯಿಂದ ಕುತ್ಕೊಂಡು ಆ ಪ್ರಾಣಿ ಪಕ್ಷಿಗೋಸ್ಕರ ಕಾಯ್ದುಕೊಂಡು ಫೋಟೋ ಹಿಡಿದಾಗ ಮಾತ್ರ ಅಂತಹ ಫೋಟೋಗಳಿಗೆ ಅವಾರ್ಡ್ ಬರುತ್ತೆ, ಪ್ರಶಸ್ತಿಗಳು ಬರುತ್ತೆ. ನಿಮಗೂ ಹಾಗೇನೆ ಏಕಾಗ್ರತೆಯಿಂದ ಒಂದು ಕೆಲಸದ ಮೇಲೆ ಗಮನ ಇಟ್ಟು ಕೆಲಸ ಮಾಡ್ತಾ ಹೋದರೆ ನಿಮಗೂ ಪ್ರಶಸ್ತಿಗಳು ಬರುತ್ತೆ. ಜೀವನದಲ್ಲಿ ಏನು ಬೇಕೋ ಸಿಗ್ತಾ ಹೋಗುತ್ತೆ, ನಿಮ್ಮ ಬೆಲೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಏಕಾಗ್ರತೆ ನೆನಪಿಟ್ಕೊಳ್ಳಿ, ಯೋಚನೆ ಮಾಡಿ.